ಸ್ನೇಹಿತರೆ, ನಿಮಗೆ ಗೊತ್ತಿದೆಯಾ, shanidev 16 ವರ್ಷ ಒಳಗಿರುವ ವಯಸ್ಸಿನ ಮಕ್ಕಳಿಗೆ ಅವರ ವಕ್ರದೃಷ್ಟಿ ಬೀರೋದಿಲ್ಲ. ಯಾಕೆಂದು ತಿಳಿಯೋಣ. ಶಿವಪುರಾಣದ ಕಥೆಯ ಪ್ರಕಾರ ಋಷಿ ದಧೀಜ ಮತ್ತು ಅವರ ಪತ್ನಿ ಸಚಲಾರಿಗೆ ಒಬ್ಬ ಮಗು ಹುಟ್ಟುತ್ತಾನೆ. ಅವನೇ ಋಷಿ ಪೀಪಲಾದ್. ಮಗು ಹುಟ್ಟಿದ್ದ ಸ್ವಲ್ಪ ದಿನದಲ್ಲೇ ಋಷಿ ದಧೀಜ ವಿಧು ರಾಕ್ಷಸರನ್ನು ಸಾಯಿಸಲು ಅವನ ಮೂಳೆಗಳನ್ನು ಇಂದ್ರದೇವನಿಗೆ ಕೊಟ್ಟು ಅವರ ಪ್ರಾಣ ತ್ಯಾಗ ಮಾಡುತ್ತಾರೆ. ಸಚಲಾಗೆ ತನ್ನ ಪತಿ ಋಷಿ ದಧೀಜೆಯ ಸಾವಿಗೆ ತನ್ನ ಮಗನ ಜನ್ಮವೇ ಕಾರಣ ಎಂದು ಗೊತ್ತಾಗುತ್ತೆ. ಇದನ್ನು ಅರಿತ ಸಚಲ ತನ್ನ ಮಗ ಪೀಪಲಾದ್ನನ್ನು ದುಃಖದಿಂದ ಅರಳಿ ಮರದ ಕೆಳಗೆ ಇಟ್ಟು ತನ್ನ ಗಂಡನನ್ನು ಸೇರಲು ಆತ್ಮಹತ್ಯೆ ಮಾಡಿಕೊಳ್ತಾಳೆ. ಯಾವಾಗ ಪಿಪಲಾದ್ ದೊಡ್ಡವನಾಗುತ್ತಾನೋ ಅವನ ಅಪ್ಪನ ಸಾವಿನ ವಿಷಯ ತಿಳಿಯುತ್ತಾನೆ. ನನ್ನ ಜನ್ಮದ ಮೊದಲೇ ತನ್ನ ಅಪ್ಪನ ಸಾವಿಗೆ ಕಾರಣವಾಗಿದ್ದಕ್ಕೆ ತುಂಬಾ ದುಃಖ ಪಡುತ್ತಾನೆ. ಆಗ ಋಷಿ ಪೀಪಲ ದೇವತೆಗಳಿಗೆ ಇದರ ಕಾರಣ ಏನೆಂದು ಕೇಳುತ್ತಾನೆ. ಆಗ ಗೊತ್ತಾಗುತ್ತೆ ತನ್ನ ಮೇಲಿದ್ದ ಶನಿಯ ವಕ್ರದೃಷ್ಟಿಯಿಂದಲೇ ಅವರ ಅಪ್ಪನ ಸಾವಾಗಿದೆ ಎಂದು. ಈ ವಿಷಯದಿಂದ ಪೀಪಲಾದ್ ಬಹಳ ಸಿಟ್ಟು ಮಾಡ್ಕೊಂತಾನೆ. ನಾನಿನ್ನು ಆಗಿನ ಸಮಯದಲ್ಲಿ ಬಹಳ ಎಳೆ ಮಗುವಾಗಿದ್ದೆ. ಈ ಸಮಯದಲ್ಲಿ shanidev ನನ್ನ ಮೇಲೆ ಯಾಕೆ ವಕ್ರದೃಷ್ಟಿ ಬೀರಿದರು? ಈ ವಿಚಾರದಿಂದ ಶನಿದೇವನಿಗೆ ಗ್ರಹ ಮಂಡಲದಿಂದ ಬೀಳುವಂತೆ ಶಾಪ ಕೊಡುತ್ತಾನೆ. ಅದರ ಶಾಪದಿಂದ ಶನಿಗ್ರಹ ಒಂದು ಉಲ್ಕೆಯಂತೆ ಬೀಳಲು ಆರಂಭಿಸುತ್ತದೆ. ಇದನ್ನು ನೋಡಿ ದೇವತೆಗಳು ಋಷಿ ಪೀಪಲಾದ್ಗೆ ಶನಿದೇವನನ್ನು ಕ್ಷಮಿಸಿಬಿಡು ಎಂದು ಬೇಡುತ್ತಾರೆ. ದೇವತೆಗಳ ಮಾತನ್ನು ಕೇಳಿ ಪೀಪಲಾದ್ ಅವರ ಶಾಪವನ್ನು ಹಿಂದೆ ತಾಳುತ್ತಾರೆ. ಆದರೆ ಒಂದು ಷರತ್ತಿನಿಂದ. ಏನಂದ್ರೆ ಮಗುವಿನ ಜನ್ಮದಿಂದ 16 ವರ್ಷ ಪೂರ್ತಿಯಾಗುವವರೆಗೂ ಶನಿಯ ಪ್ರಭಾವ ಅವರ ಮೇಲೆ ಬೀಳಬಾರದೆಂದು. ಹಾಗಾಗಿಯೇ ಶನಿದೇವನ ವಕ್ರದೃಷ್ಟಿ ಬಿದ್ದರೆ ಪೀಪಲಾದನ್ನು ಸ್ಮರಿಸುತ್ತಾರೆ. ಹಾಗೆಯೇ ಶನಿದೇವನ ದೃಷ್ಟಿ ಬಿದ್ದರೆ ಹನುಮಂತನನ್ನು ಕೂಡ ಸ್ಮರಣೆ ಮಾಡುತ್ತಾರೆ. ಶನಿದೇವನ ಹಾಗೂ ಹನುಮಂತನ ಬಹಳಷ್ಟು ಕಥೆಗಳು ಇದ್ದಾವೆ. ಅದು ಕೂಡ ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನು ಮಾಡುವ ಪ್ರಯತ್ನ ಮಾಡ್ತೀನಿ. ಈ ರೀತಿ ಕಥೆಗಳನ್ನು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ದಯವಿಟ್ಟು ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.